ಎಂಥ ಪುಣ್ಯವಂತರು ಅಂದ್ರೆ, ಯಾವುದೇ ಕಾರ್ಯ ಕೆಲಸಗಳಾಗ್ಲಿ ಇಷ್ಟೊಂದು ಅಪಾರವಾದ ಸಂಖ್ಯೆಯಲ್ಲಿ ಯಜಮಾನರುಗಳೆಲ್ಲ ಬಂದು ಪ್ರೀತಿಯಿಂದ ಸೇರ್ಕೊಂಡು ಆ ಒಂದು ಪುಣ್ಯಾತ್ಮರ ಸೇವೆಯನ್ನು ಮಾಡ್ತಾರೆ. ನಿಜಕ್ಕೂ ಕೂಡ ಈ ಗ್ರಾಮ, ಈ ಸುತ್ತಮುತ್ತಲ ಗ್ರಾಮದ ಜನಗಳು ಗುರುಗಳಿಗೆ ಗೌರವ ಕೊಡುವಷ್ಟು ಬೇರೆಲ್ಲೂ ನಾನು ಆ ಸಂಸ್ಕಾರವನ್ನು ನಾನು ಕಾಣೆ. ಹಿರಿಯರಿಗೆ ದೊಡ್ಡ ಗೌರವ ಕೊಡ್ತಾರೆ, ಯಜಮಾನರುಗಳಿಗೆ ದೊಡ್ಡ ಗೌರವ ಕೊಡ್ತಾರೆ, ಕಾಲಭೈರವನ ಪೂಜೆಯನ್ನು ಮಾಡ್ತಾರೆ, ಇಲ್ಲಿ ನೆಲೆಗೊಂಡಿರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳ ಪೂಜೆಯನ್ನು ಮಾಡ್ತಾರೆ. ಆದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರೋದಿಷ್ಟೇ ಏನಂದ್ರೆ, ನಾನು ಹೇಳದ್ನಲ್ಲ, 10ರ ಹುಡುಗ ಆಟ, 20ರ ಪ್ರಾಯ, 30ರ ಆಸೆ, 40ರ ನಟನೆ, 50ಕ್ಕೆ ಅರಳು, 60ಕ್ಕೆ ಮರಳು, 70ರ ಕೂಗು, 80ರ ಮಾಗು, 90ಕ್ಕೆ ಬಾಗು, ಉಳ್ದಿದ್ರು 100 ಕೊತ್ಕೊಂಡು ಹೋಗು. ನೋಡಿ, ಕೊನೆ ಮಾತಿದೆಯಲ್ಲ, ಏನಾದ್ರೂ ಉಳ್ದಿದ್ರು 100 ಕೊತ್ಕೊಂಡು ಹೋಗು ಅನ್ನೋಂಥ ಮಾತು, ಇದು ಬಹಳ ಪವಿತ್ರವಾದ ಮಾತು. ಏನನ್ನ ಹೊತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ? ನಾವು ಮಾಡಿರ್ತಕ್ಕಂಥ ದಾನ, ಧರ್ಮ, ಪುಣ್ಯ, ಒಳ್ಳೆಯ ಮಾತು, ಒಳ್ಳೆಯ ನಡವಳಿಕೆ, ಅಹಂಕಾರವಿಲ್ಲದೆ ಬಾಳಿ ಬದುಕಿದ್ರೆ ನೋಡಿ, ಇಂಥ ಸಾವಿರಾರು ಜನಸಂಖ್ಯೆಯನ್ನು ನಾವು ಕಾಣಬಹುದು. ಅಲೆಕ್ಸಾಂಡರ್ ಅಂತ ಒಬ್ಬ ರಾಜ ಇದ್ದ, ನಿಮಗೆಲ್ಲ ಗೊತ್ತಿರಬೇಕು, ಎಲ್ಲ ಗುರುಗಳಿದ್ದೀರಿ, ಮಕ್ಕಳಿಗೆ ಹೇಳ್ಕೊಡ್ತೀರಿ ಅದನ್ನ. ಅವನು ಅರ್ಧ ಪ್ರಪಂಚವನ್ನ ಗೆದ್ದಿದ್ದ. ಅವನಿಗೊಂದು ದುರಾಸೆ, ಇಡೀ ಪ್ರಪಂಚವನ್ನೆಲ್ಲ ಗೆದ್ದು ಬಿಡ್ಬೇಕು ನಾನು, ನನ್ನ ಮುಂದ್ಗಡೆ ಇನ್ಯಾರು ದೊಡ್ಡವ್ರು ಇರುವಂಗಿಲ್ಲ ಅನ್ನುವಂಥದ್ದನ್ನ ಅವನ ಮನಸ್ಸಲ್ಲಿ ಬೇರೂರ್ ಬಿಟ್ಟಿತ್ತು. ಯಾರು ಶರಣಾಗ್ತಾರೋ ಅವರ ರಾಜ್ಯವನ್ನ ಕಿತ್ಕತ್ತಿದ್ದ, ಶರಣಾಗ್ಲಿಲ್ಲ ಅಂದ್ರೆ ಅವ್ರಿಗೆ ಬಂದೂಕಿಂದ ಹೊಡೆದು ಯುದ್ಧ ಮಾಡಿ ಕಿತ್ಕೊಳ್ತಿದ್ದ. ಆ ರಾಜ ಕೊನೆಗೆ ಎಲ್ಲ ಅರ್ಧರ ಪ್ರಪಂಚವನ್ನೇ ಗೆದ್ದಂತ ಅಲೆಕ್ಸಾಂಡರು ಸಾವು ಸಮೀಪಿಸ್ತಾ ಇರುವಾಗ ಯೋಚನೆ ಬಂತಂತೆ, ಇಷ್ಟೆಲ್ಲ ದುಡ್ಡಿದೆ ನನ್ನ ಹತ್ರ. ನಾನು ಹೇಳುವಂತ ಕತೆ ನಿಮ್ಮ ಕಣ್ಮುಂದೆ ಚಿತ್ರವಾಗಿರ್ಲಿ ಅಪ್ಪಾಜಿಯವರೇ. ಇಷ್ಟೆಲ್ಲ ದುಡ್ಡಿದೆ, ಆಳು ಕಾಳುಗಳಿದ್ದಾರೆ, ಅರ್ಧ ಪ್ರಪಂಚವನ್ನ ಗೆದ್ದಿದ್ದೀನಿ, ಅರ್ಧ ಪ್ರಪಂಚವನ್ನ ಗೆದ್ದಿದ್ದೀನಿ. ಆದ್ರೆ ನನಗೆ ರೋಗ ಕಾಡ್ತಾ ಇದೆ, ನನ್ನನ್ನು ಉಳಿಸ್ಕೊಳ್ಳೋದಕ್ಕೆ ಯಾವ ಡಾಕ್ಟರ್ ಕೈಲೂ ಆಗ್ತಾ ಇಲ್ವಲ್ಲ, ಈ ದುಡ್ಡಿಂದ ಏನು ಪ್ರಯೋಜನ ಆಗ್ತಾ ಇಲ್ವಲ್ಲ, ಎಷ್ಟು ದುಡ್ಡಿದೆ, ಆಳು ಕಾಳುಗಳು ಯಾರು ನನ್ನನ್ನು ಉಳಿಸ್ಕೊತಾ ಇಲ್ವಲ್ಲ. ಆಗ ಯೋಚನೆ ಬಂದು ಆ ಅಲೆಕ್ಸಾಂಡರು ಹಾಸಿಗೆ ಹಿಡಿದು ಮಲಗಿದ್ದಾನೆ. ತನ್ನ ಮಂತ್ರಿಗಳನ್ನ ಕರೆದಂತೆ, ಒಬ್ಬ ಮಂತ್ರಿಗಳನ್ನ ಕರೆದು ಹೇಳದ್ನಂತೆ, ನೋಡಪ್ಪ, ನಾನು ಸತ್ತ ಮೇಲೆ ನನಗೆ ಒಂದು 3 ಕೆಲಸವನ್ನ ನೀವು ಮಾಡಬೇಕು. ಬದುಕಿದ್ದಾಗ ಬೇಡ, ಸತ್ತ ಮೇಲೆ ನನಗೆ 3 ಕೆಲಸವನ್ನು ಮಾಡಬೇಕು. ಮಂತ್ರಿ ಕೇಳ್ತಾ ಇದ್ದಾನೆ, ಏನ್ ಸ್ವಾಮಿ ಏನ್ ಮಾಡ್ಬೇಕು ಅಂದಾಗ, ನೋಡಪ್ಪ, ನಾನು ನನ್ನ ಹೆಣವನ್ನು ನೀವು ಮಲಗಿಸ್ತಿರಲ್ಲ ಪೆಟ್ಟಿಗೆ, ಆ ಪೆಟ್ಟಿಗೆ ಎರಡೂ ಬದಿಗಳಲ್ಲಿ ಒಂದು ರಂಧ್ರವನ್ನು ಮಾಡಿ ನನ್ನ ಎರಡೂ ಕೈಗಳನ್ನು ಹೊರಗಡೆ ಬಿಡಬೇಕು. ಮೊದಲನೇದು.
ಎರಡೂ ಕೈಗಳನ್ನ ಹೊರಗಡೆ ಬಿಡಬೇಕು, ಬರಿಗೈ ಕಾಣಬೇಕು ಜನಗಳಿಗೆಲ್ಲ. ಇದು ಮೊದಲನೇ ಆಸೆ. ಎರಡನೇ ಆಸೆ, ನಾನು ಹೋಗುವಾಗ, ನನ್ನ ಹೆಣವನ್ನ ಹೊತ್ಕೊಂಡು ಹೋಗುವಾಗ ನಾನು ಸಂಪಾದನೆ ಮಾಡಿದ್ದೀನಲ್ಲ ಹಣ, ಚಿನ್ನ, ಒಡವೆ, ವಜ್ರ, ವೈಡೂರ್ಯ, ನನ್ನ ಹೆಣದ ಮುಂದೆ ಭೂಮಿಗೆ ಚೆಲ್ತಾ ಹೋಗ್ಬೇಕು. ಒಂದು ಬಿಡುಗಾಸ್ತು ಬಿಡಬೇಡಿ, ಎಲ್ಲನೂ ಚೆಲ್ಬಿಡಿ. ಮೂರನೇದೇನು ಸ್ವಾಮಿ ಅಂದಾಗ ಆ ಮಂತ್ರಿಗೆ ಕೇಳಿ ಆಶ್ಚರ್ಯವಾಯ್ತಂತೆ. ಏನಪ್ಪ ಮೂರನೇದು ಅಂದ್ರೆ, ನನ್ನ ಹೆಣವನ್ನ ಮನೆಯಿಂದ ಸ್ಮಶಾನಕ್ಕೆ ಹೋಗೋ ತನಕ ಇಡೀ ಪ್ರಪಂಚದಲ್ಲಿ ನಾನು ಅರ್ಧ ರಾಜ್ಯವನ್ನು ಗೆದ್ದಿದ್ದೀನಲ್ಲ, ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಗಳೇ ಬರಬೇಕು. ಆಗ ಮಂತ್ರಿಗೆ ಆಶ್ಚರ್ಯವಾಗೋಯ್ತಂತೆ. ಇದೇನ್ ಸ್ವಾಮಿ ನೀವು ಒಂಥರ ಹುಚ್ಚು ಆಸೆನ ಇದು, ಪೆಟ್ಟಿಗೆನ ತೂತು ಮಾಡಿ ಎರಡು ಕೈನ ಹೊರಗಡೆ ಬಿಡೋದೇ ಅದಕ್ಕೆ ಅಂದಾಗ, ಆಗ ಅಲೆಕ್ಸಾಂಡರ್ ಕಣ್ಣೀರಾಗ್ತಾ ಹೇಳಿದ್ನಂತೆ, ಮೋಸ ಮಾಡಿ ಅರ್ಧ ಪ್ರಪಂಚವನ್ನ ಗೆದ್ದುಬಿಟ್ಟಿದ್ದೀನಿ ಮಂತ್ರಿ, ಮೋಸದಿಂದ ಗೆದ್ದಿದ್ದೀನಿ. ಸಾವು ಬಂದಾಗ ಜನಗಳಿಗೆ ಗೊತ್ತಾಗ್ಬೇಕು, ನಾನೇನು ತಗೊಂಡು ಹೋಗ್ತಾ ಇಲ್ಲ, ಖಾಲಿ ಕೈನಲ್ಲಿ ಹೋಗ್ತಾ ಇದ್ದೀನಿ ಅಂತ ಪ್ರಪಂಚಕ್ಕೆ ಗೊತ್ತಾಗಬೇಕು ಅಂದಂತೆ. ನೋಡಿ, ಸತ್ಯ ಅಲ್ವಾ? ಸತ್ಯ ಅನ್ಸಿದ್ರೆ ಒಂದ್ ಚಪ್ಪಾಳೆ ತಟ್ಟಿ ಮತ್ತೆ ದಯಮಾಡಿ ಎಲ್ಲರೂ ಸೇರಿ. ಇದನ್ನ ನಾವು ಕಲಿಬೇಕು. ಇಲ್ಲಿ ಇದನ್ನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಎರಡನೇದು, ಹಣವನ್ಯಾಕೆ ಚೆಲ್ಬೇಕು ಸ್ವಾಮಿ ಅಂದಾಗ, ಬಡವರು ಬಲಿಗಾರು ಅಂದೇನೆ ಹಿಂಸೆ ಮಾಡಿ ಕಿತ್ಕೊಂಡಿದ್ದೀನಿ ಅವ್ರ ಹತ್ರ ದುಡ್ಡು, ಬಂಗಾರ, ಒಡವೆ, ಆಸ್ತಿ ಎಲ್ಲನೂ. ಇದ್ಯಾವುದು ನನ್ನ ಹಿಂದ್ಗಡೆ ಬರ್ಲಿಲ್ಲ, ಇದು ಭೂಮಿಗೆ ಸೇರ್ಲಿ ಇದು ಅಂತ ಹೇಳಿ ಭೂಮಿಗೆ ಚೆಲ್ತಾ ಹೋಗ್ಲಿ ಅಂತ ಹೇಳಿ. ಸ್ವಾಮಿ, ಮೂರನೇದು, ಈ ಪ್ರಪಂಚದ ಎಲ್ಲ ದೊಡ್ಡ ದೊಡ್ಡ ಡಾಕ್ಟ್ರೇ ಬರಬೇಕು ನನ್ನ ಹೆಣವನ್ನ ಅಂತ ಹೇಳಿದ್ರಲ್ಲ ಸ್ವಾಮಿ, ಯಾಕೆ ಅಂದಾಗ, ನೋಡಪ್ಪ, ಆಯುಸ್ಸು ಮುಗಿದ ಮೇಲೆ, ನಮ್ಮ ಪ್ರಾಣ ಈ ದೇಹದಲ್ಲಿ ಹೋದ ಮೇಲೆ ಯಾವ ಡಾಕ್ಟರ್ ಕೈಲೂ ಉಳಿಸ್ಕೊಳಕ್ಕಾಗಲ್ಲ ಅನ್ನೋದನ್ನ ಜಗತ್ತಿಗೆ ತಿಳಿಸ್ಬೇಕು. ಆಯ್ತು ಸ್ವಾಮಿ, ಕೊನೆದೇನಾದ್ರೂ ನಿಮ್ಗೆ ಹೇಳೋದಿದೆಯಾ ಅಂದಾಗ, ನನ್ನ ಹಾಗೆ ಯಾರು ದುರಹಂಕಾರದಲ್ಲಿ ಮೆರಿಬೇಡಿ, ಅಹಂಕಾರದಿಂದ ಕಿತ್ಕೊಂಡದ್ದು ಯಾವುದು ನಮಗ್ ದಕ್ಕೋದಿಲ್ಲಪ್ಪ. ಸಾವು ಬಂದ ಮೇಲೆ ಎಲ್ಲನೂ ಬಿಟ್ಟು ಹೋಗ್ಬೇಕು. ಕೆಲವು ದಿನಗಳಾದ ನಂತರ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರಲ್ಲ, ಅವತ್ತು ನನಗೆ ನಿಜವಾಗ್ಲೂ ನನಗೆ ನರಕ ಪ್ರಾಪ್ತವಾಗ್ಬಿಡ್ತದೆ. ಒಳ್ಳೆಯದನ್ನು ಮಾತಾಡುವಂತ ಸಂಪಾದನೆಯನ್ನ ಮಾಡಿ, ಇರುವಂತ ಬೆಳ್ಳಿ, ಚಿನ್ನ, ಬಂಗಾರ, ಆಸ್ತಿ ಎಲ್ಲ ಬಡವ್ರಿಗೆ ಹಂಚಿಬಿಡ್ರಪ್ಪ ನೀವು ಅಂದ್ರು. ಇವತ್ತು ನಾವು ಮಾಡ್ಬೇಕಾಗಿರೋದಿಷ್ಟು, ಎಷ್ಟು ಅನ್ನವನ್ನ ತಿಂತೀವೋ, ತಿನ್ಬೇಕು ಅಂತ ಅನ್ಸುತ್ತೋ, ಅಥವಾ ಎಷ್ಟು ಜೀರ್ಣಿಸ್ಕೊಳ್ಳೋ ಶಕ್ತಿ ಇದೆಯೋ ಅಷ್ಟು ಮಾತ್ರ ಅನ್ನ ತಿನ್ಬೇಕು. ಹಣವಾದ್ರೂ ಅಷ್ಟೇ, ನನಗೆ ದಕ್ಕಿಸಿಕೊಳ್ಳುವಷ್ಟು ಹಣ ಇದ್ರೆ ಸಾಕು.
ಹಾಗೆ ಸಂಬಂಧಗಳು ಅಷ್ಟೇ, ನಮ್ಮ ಸಂಬಂಧ ನಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳುವಷ್ಟು ಸಂಬಂಧ ಇದ್ರೆ ಸಾಕು. ಕೌರವರಾಗಿ 101 ಜನ ಬದುಕಿದ್ರೆ ಏನ್ ಪ್ರಯೋಜನ? ಪಾಂಡವರು ಐದೇ ಜನಕ್ಕೆ ಜಯ ಸಿಗ್ಲಿಲ್ವಾ ಸ್ವಾಮಿ? ಹಾಗೆ ಇವತ್ತು ನಮ್ಮ ಸುಶೀಲಮ್ಮನವರು ಇಂಥ ಎಲ್ಲಾ ಗುಣಗಳನ್ನ, ಒಳ್ಳೆಯ ಗುಣಗಳನ್ನ ಮೈಗೂಡಿಸ್ಕೊಂಡಂತವ್ರು. ಅದಕ್ಕೆ ಈ ದುರಾಸೆ ಎಂಬತಕ್ಕಂಥ ವಿಷವನ್ನ ಮನಸ್ಸಿಂದ ಹೊರಗಡೆ ತೆಗೆಯೋಣ. ಆಯುಸ್ಸು ಇನ್ನಷ್ಟು ಹೆಚ್ಚಲಿ. ಮುಂದಿನ ಜನ್ಮ ಇದೆಯೋ ಇಲ್ಲೋ ಯಾರಿಗೂ ಗೊತ್ತಿಲ್ಲ. ಮುಂದಿನ ಜನ್ಮ ಇದೆಯೋ ಯಾರಿಗೂ ಗೊತ್ತಿಲ್ಲ. ನಾವು ಮತ್ತೆ ಮನುಷ್ಯರಾಗಿ ಹುಟ್ತೀವೋ ಏನಾಗಿ ಹುಟ್ತೀವೋ ಒಬ್ರಿಗೂ ಗೊತ್ತಿಲ್ಲ. ಆದ್ರೆ ಆಸ್ತಿಗಾಗಿ ಗುದ್ದಾಡೋದು ಬೇಡ, ಪ್ರೀತಿಗಾಗಿ ಹೊಡೆದಾಡೋಣ. ಪ್ರೀತಿಗಾಗಿ ನಾವೆಲ್ಲ ಸ್ನೇಹ ಸಂಬಂಧವನ್ನ ಉಳಿಸ್ಕೊಳ್ಳೋಣ. ಇವತ್ತು ಲಕ್ಕ ಶೆಟ್ರು ತೀರೋದಾಗ್ಲೂ ಕೂಡ ಹಿಂಗೆ ಸಾವಿರಾರು ಜನ ಅವರನ್ನ, ಪುಣ್ಯವಂತರನ್ನ ಕಳಿಸ್ಕೊಟ್ರು. ಅವರ ಧರ್ಮಪತ್ನಿ ಇವತ್ತು ಸುಶೀಲಮ್ಮನವರು ಕೂಡ ಇವತ್ತು ಅವ್ರ ಹಿಂದ್ಗಡೆನೆ ಕೈಲಾಸವನ್ನ ಸೇರ್ತಾ ಇರುವಾಗ ಇಂಥ ಸಾವಿರಾರು ಜನ ಅವರ ಪ್ರೀತಿಗೋಸ್ಕರ ಬಂದಿದ್ದಿರಲ್ಲ, ಇದೇ ನಿಜವಾದ ಸಂಪಾದನೆ, ಇದೇ ನಿಜವಾದ ಪ್ರೀತಿ. ಎಷ್ಟು ಆಸ್ತಿ ಅಂತಸ್ತಿ ಯಾವುದು ಹಿಂದ್ಗಡೆ ಬರೋದಿಲ್ಲ. ಅದಕ್ಕಾಗಿ ನಾವೆಲ್ಲ ಪ್ರೀತಿಯಿಂದ ಆ ಭಗವಂತನ ಧ್ಯಾನವನ್ನು ಮಾಡ್ತಾ, ಹೆತ್ತ ತಾಯಿ ತಂದೆಯರ ಸೇವೆಯನ್ನ ಮಾಡ್ತಾ, ಒಳ್ಳೆಯವರು ಅಂತ ಅನ್ನಿಸ್ಕೊಂಡು ನಾವೆಲ್ಲ ಈ ಪ್ರಪಂಚವನ್ನ ಹೋಗುವಾಗ ಇರುವರೆಗೂ ಒಳ್ಳೆಯವರು ಅನ್ನಿಸ್ಕೊಳ್ಳೋಣ, ಹೋದ ಮೇಲೂ ಒಳ್ಳೆಯವರು ಅಂತ ಅನ್ನಿಸ್ಕೊಳ್ಳೋಣ ಅಂತ ಹೇಳಿ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಎಲ್ಲರಿಗೂ ನಮಸ್ಕಾರ.